ಇಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕನಾಗಿ ಕರ್ತವ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ದೀನಿ. ಇವತ್ತು ಏನು ಆರ್ಕೆಸ್ಟ್ರ ಇದೆ, ಆಯ್ತು ಆಯ್ತು, ಇನ್ನು 2 ನಿಮಿಷ ಹೋಗ್ಬಿಡೋಣ. ಆರ್ಕೆಸ್ಟ್ರ ಇದೆ, ವಿದ್ಯಾರ್ಥಿ ಲೋಕ ಅಂತಕ್ಕಂಥದ್ದು ಶಿಕ್ಷಕರಿಂದ ಶಿಕ್ಷಕರಿಗಾಗಿ ಮತ್ತು ಶಿಕ್ಷಕರಿಂದ ವಿದ್ಯಾರ್ಥಿಗಳಿಗಾಗಿ ಅಂತಕ್ಕಂಥ ಒಂದು ಕಾರ್ಯಕ್ರಮ. ಸ್ಲೋಗನ್ ತುಂಬಾ ಮಹತ್ವಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ. ತುಂಬಾ ಚೆನ್ನಾಗಿ ಸರ್ ಮತ್ತು ಮೇಡಮ್ ಅವರು ನಡೆಸ್ಕೊಟ್ರು. ಆಮೇಲೆ ಈ ನಮ್ಮ ಕ್ಲಸ್ಟರ್ನ ಎಲ್ಲಾ ಶಾಲೆ ಮಕ್ಕಳು ನಮ್ಮ ಶಾಲೆಗೆ ಬಂದಿದ್ದು ಮತ್ತು ನಮ್ಮ ಎಲ್ಲ ಕ್ಲಸ್ಟರ್ ಶಾಲೆಯ ಶಿಕ್ಷಕ ಬಂಧುಗಳು ನಮ್ಮ ಶಾಲೆಗೆ ಭೇಟಿ ಕೊಟ್ಟಿದ್ದು ಮತ್ತು ಅದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ಟಂತ ನಮ್ಮ CRP ಆಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ ಅವರಿಗೂ ಮತ್ತು ನಮ್ಮ ನೌಕರ ಸಂಘದ ಖಜಾಂಚಿಗಳಾಗಿರ್ತಕ್ಕಂಥ ಶ್ರೀಯುತ ಕೃಷ್ಣಮೂರ್ತಿ ಅವರಿಗೂ ಮತ್ತು ಕರಿಯಪ್ಪನವರಿಗೂ ಮತ್ತು ಇಲ್ಲಿರ್ತಕ್ಕಂತಹ ಎಲ್ಲ ನನ್ನ ಶಿಕ್ಷಕ ಬಂಧುಗಳು, ಸಾರಿ ಅಪಾರ್ಥ. ಹಾಗಾಗಿ ಈ ಒಂದು ವಿದ್ಯಾರ್ಥಿ ಲೋಕ ಆರ್ಕೆಸ್ಟ್ರಾ ತುಂಬಾ ಚೆನ್ನಾಗಿ ಮೂಡಿ ಬಂತು. ಮಕ್ಕಳಿಗೆ ಆಡೋದ್ರ ಜೊತೆಗೆ ಅಲ್ಲಿ ಕಲಿಕೆ ಯಾವ ತರ ಆಗುತ್ತೆ ಅಂತಕ್ಕಂಥದ್ದನ್ನ ಹಾಡುಗಳ ಮೂಲಕ, ಅಭಿನಯದ ಮೂಲಕ ಮತ್ತು ಏನು ಮ್ಯಾಜಿಕ್ ಮಾಡುವುದರ ಮೂಲಕ ಆ ಕಾರ್ಯಕ್ರಮವನ್ನ ಅತ್ಯುತ್ತಮವಾಗಿ ನಮ್ಮ ಮಕ್ಕಳಿಗೆ ಪ್ರದರ್ಶನ ಮಾಡಿ ತೋರಿಸಿದಂತಹ ಈ ವಿದ್ಯಾರ್ಥಿ ಲೋಕದ ತಂಡದವರಿಗೆ ನಮ್ಮ KPS ಮಹಾಸಂಸ್ಥೆಯ ಪರವಾಗಿ ಮತ್ತು ನಮ್ಮ ಕ್ಲಸ್ಟರ್ CRP ಪರವಾಗಿ ಮತ್ತು ನಮ್ಮ ಕ್ಲಸ್ಟರ್ನ ಎಲ್ಲ ಶಿಕ್ಷಕ ಬಂಧುಗಳ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ, ಮಕ್ಕಳಿಗೆ ತುಂಬಾ ಅಭಿರುಚಿಯನ್ನ ಕೊಟ್ಟರು, ಸಂತಸವನ್ನ ಕೊಟ್ಟರು. ಬಹಳ ಸಂತಸದಾಯಕವಾಗಿ ನಮ್ಮ ಮಕ್ಕಳು ಅದನ್ನ ವೀಕ್ಷಣೆ ಮಾಡಿದ್ರು. ಆಮೇಲೆ ಒಂದು ವಿಚಾರ, ಅಲ್ಲಿ ಏನು ಮ್ಯಾಜಿಕ್ ಮಾಡಿದ್ರಲ್ಲ ಅದನ್ನ ಯಾರು ದಯಮಾಡಿ ನೀವು ಮತ್ತೆ ಪುನಃ ಅದನ್ನ ನಾನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಯಾರು ಅದನ್ನ ಮಾರ್ಪಾಟ್ ಮಾಡಬೇಡಿ, ಓಕೆನಾ? Thank you sir, thank you, thank you, thank you.